Hello everyone, ಹೇಗಿದ್ದೀರಾ ಎಲ್ಲರೂ? ಇವತ್ತು ಬಾನು ಕಿಚನಲ್ಲಿ ಚಿಕನ್ ಕಟ್ಲೆಟ್ಸ್ನ ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಶಾಮಿ ಕಬಾಬ್ ಅಂತಲೂ ಹೇಳ್ತಾರೆ. ಇದು ಪರ್ಫೆಕ್ಟಾಗಿ ಹೋಟ್ಲಲ್ಲಿ ಯಾವ ಟೇಸ್ಟ್ ಸಿಗುತ್ತೋ ಅದೇ ಸೇಮ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಫುಲ್ಲು ವಾಚ್ ಮಾಡಿ. ಫಸ್ಟ್ ನಾನಿಲ್ಲಿ ಅರ್ಧ kg chicken ತೊಗೊಂಡಿದ್ದೀನಿ. ನೀವು ಬೋನ್ಲೆಸ್ ಆದರೂ ತೊಗೋಬೋದು. ಇದನ್ನು ನೀಟಾಗಿ ತೊಳೆದು ಒಂದು ಜರಡಿಯಲ್ಲಿ ಹಾಕಿ ನೀರೆಲ್ಲ ಡ್ರೈ ಮಾಡ್ಕೊಂಡಿದ್ದೀನಿ. ಅರ್ಧ kg ಚಿಕನ್ಗೆ 1/4 kg ಆಗುವಷ್ಟು ಕಡಲೆಬೇಳೆನ ತೊಗೋಬೇಕು. ನೀವು 200 ಗ್ರಾಮ್ ಆದರೂ ತೊಗೋಬೋದು. ಮತ್ತು ಮಸಾಲೆಯಲ್ಲಿ ಬೆಳ್ಳುಳ್ಳಿ, ಶುಂಠಿ, 2 ಈರುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ, ಖಾರಕ್ಕೆ ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, 2 ದೊಡ್ಡ ಲವಂಗ ಬರುತ್ತಲ್ಲ ಅದು ಹಾಕ್ಕೋಬೇಕು. ಮತ್ತು 4 ಚಿಕ್ಕ ಲವಂಗ, 3 ಬೇ ಲೀಫ್ ಹಾಕ್ಕೋಬೇಕು. ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಸಿ ಕೊಬ್ಬರಿನ ಈ ಥರ ತುರಿದು ಹಾಕ್ಕೋಬೇಕು, ಇಲ್ಲಾಂದರೆ ಇದು ಬಾಯಿಗೆ ಸಿಗುತ್ತೆ. ನೀವು ಶುಂಠಿನೂ ಇದೇ ಥರ ತುರಿದು ಹಾಕ್ಕೋಬೋದು, ಅದು ಸ್ವಲ್ಪ ಬಾಯಿಗೆ ಸಿಗುತ್ತೆ. ನಿಮಗೆ ಇಷ್ಟ ಅಂದರೆ ನೀವು ಈ ಥರ ಕಟ್ ಮಾಡಿಕೊಂಡು ಹಾಕ್ಕೋಬೋದು. ಇದೆಲ್ಲ ಮಸಾಲೆ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಈಗ ಚಿಕನ್ ಕಟ್ ಮಾಡಬಾರ್ದು, ಇದೇ ಥರ ಹಾಕ್ಕೋಬೇಕು. ಮತ್ತು ನಾನು ಕಡಲೆಬೇಳೆನೂ ತೊಳೆದಿಟ್ಕೊಂಡಿದ್ದೆ, ಅದು ಇದೇ ಕುಕ್ಕರ್ಗೆ ಹಾಕ್ಕೋಬೇಕು. ಈಗ ಇದರಲ್ಲಿ 1 ಕಪ್ ಬೇಳೆಗೆ ನಾನು 1¼ ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಇದರಲ್ಲಿ ನಾನು 1 ಕಪ್ ಹಾಕಿದೆ ಮತ್ತು 1/4 ಕಪ್ ಹಾಕಿದ್ದೀನಿ, ಮಿಕ್ಕಿದ್ದು ಇದರಲ್ಲೇ ಇದೆ. ಈ ಥರ ನೀವು ನೋಡ್ಕೊಂಡು ಹಾಕ್ಕೋಬೇಕು. ಫುಲ್ಲು ಮುಳುಗೋ ಅಷ್ಟು ಹಾಕಿದ್ರೆ ಅದು ನೀರು ಥರ ಆಗಿಬಿಡುತ್ತೆ. ಈಗ ಇದರಲ್ಲಿ 1.5 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ ಎಷ್ಟು ನೀರಿದೆ ಅಂತ, ಜಾಸ್ತಿ ನೀರು ಹಾಕ್ಕೋಬೇಡಿ. ಈಗ ಲಿಡ್ನ ಕ್ಲೋಸ್ ಮಾಡಿ 3 ಸೀಟಿ ನಾನು ಹೈ ಫ್ಲೇಮಲ್ಲಿ ಕೊಟ್ಟಿದ್ದೆ ಮತ್ತು 1 ಸೀಟಿ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟಿದ್ದೆ. ಇದೇ ಥರ ಲೋ ಫ್ಲೇಮಲ್ಲಿಟ್ಟರೆ ನೀರು ಜಾಸ್ತಿ ಇದ್ದರೂ ಸ್ವಲ್ಪ ಡ್ರೈ ಆಗಿಬಿಡುತ್ತೆ ಅದು. ನೋಡಿ, ಇದು ಪರ್ಫೆಕ್ಟಾಗಿ ಬೆಂದಿದೆ. ಒಂದು ಈ ಥರ ಪ್ರೆಸ್ ಮಾಡಿ ನೋಡಿದ್ರೆ ಈ ಥರ ಕರೆಕ್ಟಾಗಿ ಬೆಂದಿರಬೇಕು, ಜಾಸ್ತಿನೂ ನೀರು ನೀರಾಗಬಾರ್ದು. ಚಿಕನ್ನು ಇಲ್ಲಿ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಇದರಲ್ಲಿ ಸ್ವಲ್ಪನೂ ನೀರಿಲ್ಲ. ನಿಮ್ಮ ಮಸಾಲೆಯಲ್ಲಿ ನೀರಿದ್ದರೆ ನೀವು ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ನೀರೆಲ್ಲ ಡ್ರೈ ಮಾಡ್ಕೋಬೇಕು. ಇದು ಒಂದು ಬೌಲಿಗೆ ತೆಗೆದು 5 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಈಗ ಇದರಲ್ಲಿ ಇರೋ ಲವಂಗ, ಬೇಲೀಫ್, ಏಲಕ್ಕಿ ಎಲ್ಲ ತೆಗೆದುಬಿಡಬೇಕು. ಇದು ಮಸಾಲೆ ಎಲ್ಲ ಹಾಕಿ ರುಬ್ಬಿದ್ರೆ ತುಂಬ ಸ್ಟ್ರಾಂಗ್ ಫ್ಲೇವರ್ ಆಗಿಬಿಡುತ್ತೆ. ನಿಮಗೆ ಇದು ಇಷ್ಟ ಅಂದರೆ ನೀವು ಹಾಕಿ ರುಬ್ಕೋಬೋದು. ನೋಡಿ, ನಾನೆಲ್ಲ ತೆಗೆದಿದ್ದೀನಿ. ಈಗ ಚಿಕನ್ ಇದೇ ಥರ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಇದು ಬಿಸಿನೇ ಇದೆ. ಈಗ ನೀವು ತಣ್ಣಗಾದ್ಮೇಲೆ ತೆಕ್ಕೋಬೋದು.
ನೋಡಿ, ಎಲ್ಲ ಚಿಕನ್ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ಇದು ತಣ್ಣಗಾಗಕ್ಕೆ ಬಿಡಬೇಕು. ಎಲ್ಲ ತಣ್ಣಗಾದ್ಮೇಲೆ ಬೇಳೆ ಆಮೇಲೆ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ಇಲ್ಲಿ ಚಿಕನ್ ಈ ಥರ ನಾನು ಬಿಡಿಸಿಟ್ಕೋತಾ ಇದ್ದೀನಿ. ನೀವು ಬೇಕಂದರೆ ಬೇಳೆಯಲ್ಲಿ ಹಾಕಿ ರುಬ್ಕೋಬೋದು, ಅದು ತುಂಬ ಮ್ಯಾಶ್ ಆಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಸ್ವಲ್ಪ ಬಾಯಿಗೆ ಚಿಕನ್ ಸಿಗುತ್ತೆ, ಅದಕ್ಕೆ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಬಿಡಿಸಿಟ್ಕೋಬೇಕು. ಈಗ ಇಲ್ಲಿ ಬೇಳೆನೂ ರುಬ್ಕೊಂಡಿದ್ದೀನಿ. ನೀವು ಚಾಪರಲ್ಲಿ ಹಾಕಿದ್ರೆ ಈ ಥರ ಬೇಳೆ ಬೇಳೆ ಇರೋದಿಲ್ಲ, ಮಿಕ್ಸಿಯಲ್ಲಿ ಹಾಕಿದ್ರೆ ಇದು ಸ್ವಲ್ಪ ಬೇಳೆ ಇದರಲ್ಲಿರುತ್ತೆ, ಅದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ಚಿಕನ್ ಇದರಲ್ಲಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಈಗ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ನಾನು ಉಪ್ಪು ಹಾಕಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ, ಮತ್ತು 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ, 1 ಟೀ ಸ್ಪೂನ್ ಧನಿಯಾ ಪುಡಿ ಹಾಕಿದ್ದೀನಿ. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಕೈಯಿಂದನೇ ಒಂದು 5 ನಿಮಿಷ ಮಿಕ್ಸ್ ಮಾಡಬೇಕು. ನೀವು ಎಷ್ಟು ಮಿಕ್ಸ್ ಮಾಡ್ತೀರೋ ಅಷ್ಟೇ ಚೆನ್ನಾಗಿ ಬರುತ್ತೆ, ಮತ್ತು ಇದು ಒಡೆದೋಗಲ್ಲ. ನೋಡಿ, ಈಗ ಇದು ರೆಡಿ ಆಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ಈ ಥರ ಉಂಡೆ ತೊಗೊಂಡು ನಿಮಗೆ ಯಾವ ಸೈಜ್ ಬೇಕು ಅಷ್ಟು ಉಂಡೆ ತೊಗೊಂಡು ಈ ಥರ ಸ್ವಲ್ಪನೂ ಕ್ರ್ಯಾಕ್ ಇಲ್ದಂಗೆ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಪ್ರೆಸ್ ಮಾಡಬೇಕಿದು. ಈ ಥರ ಪ್ರೆಸ್ ಮಾಡಿ ಮತ್ತು ಸೈಡಿಂದನೂ ಈ ಥರ ಪ್ರೆಸ್ ಮಾಡಿದ್ರೆ ಸೇಮ್ ನಿಮಗೆ ಹೋಟ್ಲಲ್ಲಿ ಯಾವ ಶೇಪ್ ಸಿಗುತ್ತೋ ಅದೇ ಶೇಪ್ ಇರುತ್ತೆ. ನೋಡಿ, ಈ ಥರ. ಮತ್ತು ಸ್ವಲ್ಪ ತೆಳ್ಳಗೆ ಬೇಕಂದರೆ ನೀವು ಇನ್ನೂ ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ಮಾಡ್ಕೋಬೋದು. ಈಗ ಇದು ರೆಡಿ ಆಗಿದೆ. ಇದೇ ಥರ ಸ್ವಲ್ಪ ಸ್ವಲ್ಪನೇ ಉಂಡೆ ತೊಗೊಂಡು ಒಂದೇ ಶೇಪಲ್ಲಿ ನಾವು ಈ ಥರ ಮಾಡ್ಕೊಂಡು ಇಟ್ಕೋಬೇಕು. ನಿಮಗೆ ಯಾವ ಶೇಪ್ ಬೇಕು ನೀವು ಆ ಶೇಪಲ್ಲೂ ಮಾಡ್ಕೋಬೋದು. ನೋಡಿ, ಎಲ್ಲ ರೆಡಿಯಾಗಿದೆ ಇದು. ಈಗ ಇದು ಫ್ರೈ ಮಾಡೋಕ್ಕೆ 2 ಮೊಟ್ಟೆ ತೊಗೊಂಡಿದ್ದೀನಿ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಈಗ ಇದು ರೆಡಿಯಾಗಿದೆ. ಒಂದು ತವಾ ಬಿಸಿ ಮಾಡಿ ಅದರಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಂದೊಂದೇ ಕಟ್ಲೆಟ್ಸ್ ಈ ಮೊಟ್ಟೆಯಲ್ಲಿ ಡಿಪ್ ಮಾಡಿ ಈ ಥರ ಸ್ವಲ್ಪ ಮೊಟ್ಟೆಯೆಲ್ಲ ತೆಗೆದುಬಿಡಬೇಕು. ಈಗ ಇದರಲ್ಲಿ ಒಂದೊಂದೇ ಇದೇ ಥರ ಹಾಕ್ಕೋಬೇಕು. ಜಾಸ್ತಿ ಮೊಟ್ಟೆ ಇದ್ದರೆ ನೊರೆ ಜಾಸ್ತಿ ಬಂದುಬಿಡುತ್ತೆ ಅದರಲ್ಲಿ. ನೋಡಿ, ಈ ಥರ ಸ್ವಲ್ಪ ನೊರೆ ಬರುತ್ತೆ ಮೊಟ್ಟೆ ಹಾಕೋದ್ರಿಂದ. ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ನಾವು ಒಂದು 5 ನಿಮಿಷ ಫ್ರೈ ಮಾಡಬೇಕು. ನಾವು ಫಸ್ಟೇ ಬೇಯಿಸಿರೋದ್ರಿಂದ ಇದು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ.
ಈಗ ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕೆ ಒಂದು ಸೈಡಲ್ಲಿ ಇಡಬೇಕು. ಈ ಥರ ಸೈಡಲ್ಲಿ ಇರೋದ್ರಿಂದ ಸ್ವಲ್ಪ ಒಳಗಡೆಯಿಂದನೂ ಫ್ರೈ ಆಗುತ್ತೆ, ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಬಿಸಿನೂ ಇರುತ್ತೆ ಇದು. ಈ ಥರ ಸೈಡ್ ಚೇಂಜ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆಯಿಂದ ಕಪ್ಪಗಾಗ್ಬಿಡುತ್ತೆ. ನೋಡಿ, ಅರ್ಧ kg ಚಿಕನಿಂದ ಎಷ್ಟು ಕಟ್ಲೆಟ್ಸ್ ಮಾಡ್ಬೋದಂತ. ತುಂಬ ಟೇಸ್ಟಿನೂ ಆಗಿರುತ್ತೆ. ನೀವು ಅರ್ಧ ಫ್ರೈ ಮಾಡಿ ಅರ್ಧ ಫ್ರೀಝರಲ್ಲಾದರೂ ಸ್ಟೋರ್ ಮಾಡ್ಬೋದು. ನಿಮಗೆ ಯಾವಾಗ ಬೇಕು ಆವಾಗ ನೀವು ಫ್ರೈ ಮಾಡ್ಕೋಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡಿ, ಮೇಲ್ಗಡೆಯಿಂದ ಕ್ರಿಸ್ಪಿ ಆಗಿದೆ ಮತ್ತು ಒಳಗಡೆಯಿಂದ ಸಾಫ್ಟ್ ಆಗಿದೆ. Thanks for watching. Allah Hafiz.